ಸಮೂಹ ಸಂಸ್ಥೆಗಳು ಸಿಂಧನೂರು. ಪದವಿ ಪೂರ್ವ, ಪದವಿ ಮತ್ತು ಸ್ನಾತಕೋತ್ತರ ಕಾಲೇಜ್, ಡಾಕ್ಟರ್ ರಾಧಾಕೃಷ್ಣ ಬಿಲ್ಡಿಂಗ್, ಆದರ್ಶ ಕಾಲೋನಿ, ಸಿಂಧನೂರು. ಕಲಾ ಮತ್ತು ವಾಣಿಜ್ಯ ವಿಭಾಗ. ನಮ್ಮ ಕಾಲೇಜಿನ ವಿಶೇಷತೆಗಳು: ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ವರ್ಷ ಕಾಲೇಜಿಗೆ ಉತ್ತಮ ಫಲಿತಾಂಶ, ಸ್ಮಾರ್ಟ್ ಬೋರ್ಡ್ಗಳ ತರಗತಿಗಳು, ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆಯಲ್ಲಿ 99% ಅಂಕ ಗಳಿಸಿದ ನಮ್ಮ ಕಾಲೇಜಿನ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ 1 ಲಕ್ಷ ರೂಪಾಯಿ ನಗದು ಬಹುಮಾನ. ಎಸ್ಎಸ್ಎಲ್ಸಿಯಲ್ಲಿ 90% ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಶುಲ್ಕದಲ್ಲಿ ಅರ್ಧದಷ್ಟು ವಿನಾಯಿತಿ ಮತ್ತು 95% ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಉಚಿತ ಪ್ರವೇಶ. ಅದರಲ್ಲಿ ಮೊದಲು ಬಂದ 20 ವಿದ್ಯಾರ್ಥಿಗಳಿಗೆ ಮಾತ್ರ ಅನ್ವಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಇಂದೇ ಸಂಪರ್ಕಿಸಿ Oxford PU Degree and PG College, Sindhanur. Mobile number 6363433306, 9448692515, 8660428802.
ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ.
ಪಾಠಶಾಲಾ, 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 ಪಾಠಶಾಲಾ.
ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ನಾನು ಭಾರತೀಯ ಜನತಾ ಪಾರ್ಟಿ ಸಿಂಧನೂರು ಮಂಡಲದ ವತಿಯಿಂದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೂ ಪದಾಧಿಕಾರಿಗಳಿಗೂ ಕೂಡ ಸ್ವಾಗತ ಬಯಸ್ತೇನೆ. ಇಂದಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂದ್ರೆ, ರಾಜ್ಯ ಸರ್ಕಾರ ಏನು ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆಯನ್ನ ಏನು ಏರಿಕೆ ಮಾಡಿದೆ, ಅದರಿಂದ ಜನಸಾಮಾನ್ಯರಿಗೆ ಎಲ್ಲ ರೀತಿಯಿಂದಲೂ ಕೂಡ ತೊಂದರೆ ಆಗ್ತಾ ಇದೆ. ಆ ಉದ್ದೇಶಕ್ಕಾಗಿ ನಾವು ಈ ದಿವಸ ಇಲ್ಲಿ ತಮ್ಮೆಲ್ಲರನ್ನ ಕರೆದಿದ್ದೀವಿ. ಈ ಬೆಲೆ ಏರಿಕೆಯ ವಿಷಯವಾಗಿ ನಮ್ಮ ಪಕ್ಷದ ಮುಖಂಡರು, ಹಿರಿಯರು ಎಂ ದೊಡ್ಡಬಸವರಾಜಣ್ಣವರು.
ಕಾಂಗ್ರೆಸ್ ಪಕ್ಷ ಎಲ್ಲರಿಗೂ ಗೊತ್ತಿರುವ ಹಾಗೆ ಗ್ಯಾರಂಟಿಯ ಒಂದು ಜಾದುವನ್ನು ಈ ರಾಜ್ಯದಲ್ಲಿ 7 ಕೋಟಿ ಜನರಿಗೆ ತೋರಿಸಿ ಅಧಿಕಾರಕ್ಕೆ ಬಂದಿದ್ದು ಸಹಿತ ಸತ್ಯ. ಹಾಗೇನೆ ಜನರು ನಿರೀಕ್ಷಣೆ ಇಟ್ಕೊಂಡಿದ್ರು, ಯಾವುದೇ ಒಂದು ಸರ್ಕಾರಕ್ಕೆ ಸ್ವಲ್ಪ ಕಾಲಾವಕಾಶ ಸಹಜವಾಗಿ ಬೇಕಾಗಿದೆ. ಒಂದು ವರ್ಷ ಪೂರ್ಣಗೊಳಿಸಿದ್ರು ಸಹಿತ ಜನರ ಆಶೋತ್ತರಕ್ಕೆ ಕೆಳಸ್ತರದಲ್ಲಿ ಇರತಕ್ಕಂಥ ಕೃಷಿಕರು, ರೈತರು, ವಿದ್ಯಾರ್ಥಿಗಳು, ಮಹಿಳೆಯರು ಮತ್ತು ಸಮಾಜದಲ್ಲಿ ಇರತಕ್ಕಂಥ ಅಶಕ್ತ ಜನರು ಸರ್ಕಾರದಿಂದ ಒಳ್ಳೆಯ ಕೆಲಸ ಕಾರ್ಯಗಳು, ಯೋಜನೆಗಳು ಆಗುತ್ತವೆ ಅಂತ ಏನು ನಿರೀಕ್ಷಣೆ ಇಟ್ಟುಕೊಂಡಿದ್ರು, ಆ ನಿರೀಕ್ಷಣೆ ಸಂಪೂರ್ಣ ಹುಸಿಯಾಗಿದೆ. ಜೊತೆಗೆ ಸರ್ಕಾರ ಘೋಷಣೆ ಮಾಡಿದಂಥ 5 ಗ್ಯಾರಂಟಿಗಳು ಸಂಪೂರ್ಣವಾಗಿ ನೆಲಕಚ್ಚಿದ್ದು ಗೊತ್ತಿರ್ತಕ್ಕಂಥದ್ದು. ಜೊತೆಗೆ ಕಲ್ಯಾಣ ಬಯಸ್ತಕ್ಕಂಥ ಸರ್ಕಾರಗಳು ಇವತ್ತು ಅಧಿಕಾರಕ್ಕೆ ಬಂದ ನಂತರ ಒಂದಿಲ್ಲದ ಒಂದು ರೀತಿಯಿಂದ ಇವತ್ತು ಕರ್ನಾಟಕದ ಜನರಿಗೆ ಒಂದು ರೀತಿಯಿಂದ ಹೆಚ್ಚಿನ ಹೊರೆಯನ್ನು ಹಾಕಿಕೊಂಡು ಬರ್ತಕ್ಕಂಥದ್ದು ದಿನನಿತ್ಯ ನಾವು ಅದರ ಒಂದು ನೋವನ್ನು ಅನುಭವಿಸ್ತಿದ್ದೀವಿ. ಈಗಾಗಲೇ ವಿದ್ಯುತ್ ದರವನ್ನು ಸಹಿತ ಸಾಕಷ್ಟು ಪ್ರಮಾಣದಲ್ಲಿ ಏರಿಸಿದರು. ಜೊತೆಗೆ ಆಸ್ತಿ ನೋಂದಣಿ ದರವನ್ನು ಸಹಿತ ಏರಿಸಿದ್ದು ಸಹಿತ ಸತ್ಯ. ಜೊತೆಗೆ ಇತ್ತೀಚೆಗೆ ಅದರ ಮೇಲೆ ಮತ್ತೆ ಉಪ್ಪು ಸುರಿಯುವ ರೀತಿಯಲ್ಲಿ ಇವತ್ತು ರಾಜ್ಯ ಸರ್ಕಾರ ಇವತ್ತು ಡೀಸೆಲ್ ಮತ್ತು ಪೆಟ್ರೋಲ್ ಮಾರಾಟದ ಮೇಲಿನ ತೆರಿಗೆಯನ್ನು ಹೆಚ್ಚಳ ಮಾಡಿ ಡೀಸೆಲ್ಗೆ 3 ರೂಪಾಯಿ, ಒಂದು ನಿಮಿಷ ದಯವಿಟ್ಟು ಕ್ಷಮಿಸಿ, ಪೆಟ್ರೋಲ್ ಮೇಲೆ ಇರ್ತಕ್ಕಂಥ ಮಾರಾಟ ತೆರಿಗೆ 24ರಿಂದ 29ಕ್ಕೆ ಏರಿಸಿದ್ದಾರೆ. ಅದೇ ರೀತಿ ಡೀಸೆಲ್ನಲ್ಲಿ ಇರ್ತಕ್ಕಂಥ ಮಾರಾಟ ತೆರಿಗೆ 14 ಮರ್ಮಾಘಾತದ ಹೊಡೆತ ಇದಾಗಿದೆ ಅಂತೇಳಿ ನಾವು ಈಗಾಗಲೇ ರಾಜ್ಯದ ನಮ್ಮ ಬಿಜೆಪಿ ಸರ್ಕಾರದ ವರಿಷ್ಠರು, ಬಿಜೆಪಿ ಪಕ್ಷದ ವರಿಷ್ಠರು ಮೊನ್ನೆನೇ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಈ ಮಾಡಿದಂಥ ಆದೇಶವನ್ನು ಪುನಃ ವಾಪಸ್ಸು ರಾಜ್ಯ ಸರ್ಕಾರ ತೆಗೆದುಕೊಳ್ಬೇಕು. ತೆಗೆದುಕೊಳ್ಳ ಹೋದರೆ ಮುಂದೆ ಉಗ್ರವಾದಂಥ ಹೋರಾಟವನ್ನು ಮಾಡ್ತೀವಿ ಅಂತ ಈಗಾಗಲೇ ಕರೆ ಕೊಟ್ಟು ಜಿಲ್ಲಾ ಮಟ್ಟದಲ್ಲಿ ಜೊತೆಗೆ ಮಂಡಲ ಮಟ್ಟದಲ್ಲಿ ಇದನ್ನು ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಟ್ಟಿದ್ವಿ. ಮತ್ತು ಮುಂದುವರಿದ ಭಾಗವಾಗಿ ಈಗಾಗಲೇ ಅಧ್ಯಕ್ಷರಿಗೆ ಮಾಹಿತಿ ಇರೋ ಹಾಗೆ ನಾಳೆ ಇಡೀ ರಾಜ್ಯಾದ್ಯಂತ ಜಿಲ್ಲಾ ಕೇಂದ್ರಗಳಲ್ಲಿ ಮಂಡಲ ಒಂದು ಪ್ರಮುಖ ಕೇಂದ್ರದಲ್ಲಿ ಇವತ್ತು ರಾಜ್ಯದ ಎಲ್ಲ ಮಂಡಳಗಳಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ಈ ಒಂದು ಪೆಟ್ರೋಲ್ ಮತ್ತು ಡೀಸೆಲ್ ಒಂದು ಮಾರಾಟದ ತೆರಿಗೆಯ ಒಂದು ಹೆಚ್ಚಳದಿಂದ ಆಗಿರ್ತಕ್ಕಂಥ ಹೊರೆಯನ್ನು ಮತ್ತೆ ಪುನಃ ವಾಪಸ್ಸು ತೆಗೆದುಕೊಳ್ಬೇಕಂತೇಳಿ ಒತ್ತಡ ಏರ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ರಸ್ತಾರೋಕವನ್ನು ಮಾಡ್ತಕ್ಕಂಥ ಒಂದು ನಿರ್ಣಯವನ್ನು ನಮ್ಮ ಬಿಜೆಪಿ ಪಕ್ಷದ ವರಿಷ್ಠರು ತೆಗೆದುಕೊಂಡು ನಾಳೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದಕ್ಕಾಗಿ ಸಹಿತ ನಾಳೆ ನಮ್ಮ ಪಕ್ಷದ ನಗರ ಮತ್ತು ಗ್ರಾಮೀಣ ಭಾಗದ ಎಲ್ಲರೂ ಸೇರಿಬಿಟ್ಟು ನಗರದಲ್ಲಿ ಬೆಳಗ್ಗೆ 10:45ಕ್ಕೆ ಪ್ರವಾಸಿ ಮಂದಿರದಿಂದ ಇವತ್ತು ತಹಸೀಲ್ದಾರ್ಗೆ ಮನವಿ ಪತ್ರ ಕೊಡೋದ್ರ ಮೂಲಕ ಅದರ ಮಧ್ಯದಲ್ಲಿ ಇವತ್ತು ಆಕ್ರೆ ಗೇಟದಲ್ಲಿ ಸಾಂಕೇತಿಕವಾಗಿ ಮತ್ತು ನಿಯಮಾನುಸಾರವಾದಂಥ ರಸ್ತಾ ರೋಕವನ್ನು ಮಾಡಬೇಕಂತೇಳಿ ನಮ್ಮ ಮಂಡಲ ಎರಡೂ ಮಂಡಲದಿಂದ ಅಧ್ಯಕ್ಷರ ಮತ್ತು ಮುಖಂಡರ ಒಂದು ನಿರ್ಣಯ ಪ್ರಕಾರ ಇವತ್ತು ವಿಚಾರ ಮಾಡ್ಬೇಕಂತೇಳಿ ಮಾಡಿದ್ದೀವಿ ಅಂತ ತಮಗೆ ಮಾಹಿತಿಯನ್ನು ನಾನು ಕೊಡ್ತಾ, ಅದಕ್ಕಾಗಿ ತಾವೆಲ್ಲರೂ ಸಹಿತ ಸಹಕಾರ ಇರಲಿ. ಜೊತೆಗೆ ಇವತ್ತು ಪತ್ರಿಕಾ ರಂಗನೂ ಸಹಿತ ಭಾಳ ಪ್ರಾಮುಖ್ಯವಾದದ್ದು ಅಂತೇಳಿ ನಾವೆಲ್ಲರೂ ಗೌರವ ಭಾವನೆಯಿಂದ ನಾವೆಲ್ಲರೂ ತಿಳ್ಕೊಂಡಿದ್ದೀವಿ, ಗೌರವಿಸ್ತಿದ್ದೀವಿ. ಅದಕ್ಕೆ ಜನರಿಗೆ ಆಗಿರ್ತಕ್ಕಂಥ ಈ ಒಂದು ಹೊರೆಯನ್ನು ಇಳಿಸ್ಬೇಕಾದ್ರೆ ನಮ್ಮ ಪಕ್ಷದ ಜೊತೆಗೆ ಸಾರ್ವತ್ರಿಕವಾದಂಥ ತಮ್ಮದು ಪತ್ರಿಕಾ ರಂಗದವರು ಸಹಿತ ಸ್ವಲ್ಪ ನಮಗೆ ಸಹಕಾರ ಮಾಡಿದರೆ, ಅಂದರೆ ಇದನ್ನು ಜನಸಾಮಾನ್ಯರ ಒಂದು ಆಂದೋಲನ ಹೋರಾಟ ಅಂತೇಳಿ ತಿಳ್ಕೊಂಡು ತಾವು ಸಹಿತ ನಮಗೆ ಸಪೋರ್ಟ್ ಮಾಡಿ ಆಗಿರ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಅದನ್ನು ಸರಿಪಡಿಸತಕ್ಕಂಥ ಕ್ರಮ ಆಗೋಣ ಅಂತೇಳಿ ಈ ಸಂದರ್ಭ ಹೇಳ್ತಾ ಮುಂದಿನ ವಿಚಾರವನ್ನು ಮಾನ್ಯ ಅಧ್ಯಕ್ಷರು ಮತ್ತು ನಮ್ಮ ಹಿರಿಯ ಮುಖಂಡರಾಗಿರ್ತಕ್ಕಂಥ.
ಡ್ಯೂಟಿಗಳನ್ನು ಹೆಚ್ಚಿಗೆ ಮಾಡಿರ್ತಕ್ಕಂಥ ವಿಚಾರಗಳು ಇರ್ಬೋದು. ಇವಾಗ ಅದ್ರ ಮುಂದುವರೆದ ಭಾಗವಾಗಿ ಈ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆನ ಏರಿಸಿರ್ತಕ್ಕಂಥ ವಿಚಾರ ಇರ್ಬೋದು. ಇದು ಎಲ್ಲವೂ ಖಂಡನಾರ್ಹ. ಇವಾಗ ಬಸವರಾಜ ಬೊಮ್ಮಾಯಿಯವ್ರ ಸಂದರ್ಭದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಜಾಸ್ತಿ ಆಗಿದೆ, ಜನಸಾಮಾನ್ಯರಿಗೆ ಹೊರೆ ಆಗ್ತಾ ಇದೆ, ಇದು ಎಲ್ಲ ವರ್ಗದವ್ರಿಗೂ ಒಂಥರ ಭಾರ ಆಗ್ತದೆ ಅಂತ ಹೇಳಿ ಇದೇ ಸಿದ್ದರಾಮಯ್ಯನವರು ಒಂದು ವರ್ಷದಿಂದ ಪ್ರತಿಭಟನೆ ಮಾಡಿರ್ತಕ್ಕಂಥ ವ್ಯಕ್ತಿ ಮತ್ತು ಕೇಂದ್ರದ ನಿರ್ದೇಶನದ ಪ್ರಕಾರ ನಮ್ಮ ಬಸವರಾಜ ಬೊಮ್ಮಾಯಿ ಅವರು ಡ್ರಾಸ್ಟಿಕಲಿ 8-9 ರೂಪಾಯಿ ಗಟ್ಟಲೆ ಡೀಸೆಲ್ ರೇಟನ್ನು ಒಂದೇ ಸಲ ಕಡಿಮೆ ಮಾಡಿದ್ರು. ಏಕಾಏಕಿ ಇವರು ತಾವು ಏನು ಮಾಡಿದ್ವಿ ಅನ್ನೋದನ್ನು ಮರೆತು ಪ್ರತಿಭಟನೆ ಮಾಡಿದರೆ ಮತ್ತು ಜಾಸ್ತಿ ಮಾಡಿಕೊಂಡು ಈ ಬಿಟ್ಟಿ ಭಾಗ್ಯ ಯೋಜನೆಗೆ ರೊಕ್ಕ ಹೊಂದಿಸೋದಕ್ಕೆ ಈ ಎಲ್ಲ ಸರ್ಕಸ್ ಮಾಡ್ತಕ್ಕಂಥ ಅವಶ್ಯಕತೆ ಏನಿತ್ತು? ಬೇರೆ ಬೇರೆ ಸಂಪನ್ಮೂಲ ಕ್ರೋಢೀಕರಣ ಮಾಡ್ಕೊಳ್ಳೋರು. ಈಗ ದರ ಹೆಚ್ಚಳ ಮಾಡೋದ್ರಿಂದ ಇವನು 3.5 ಮಾಡ್ತಾರೆ, ನಾಳೆ 6 ರೂಪಾಯಿ ಮಾಡ್ತಾರೆ, ನಾಡ್ದು 10 ರೂಪಾಯಿ ಮಾಡ್ತಾರೆ. ಅವ್ರದ್ದು ಸಾಧನೆ ಏನಾಯ್ತು ತೋರಿಸ್ತಾರೆ ಇಲ್ಲಿ? ಜನಸಾಮಾನ್ಯರ ತಲೆ ಮೇಲೆ ಹೊಡೆದು ನಾನು ನನ್ನ ಏನು ಆಶ್ವಾಸನೆ ಕೊಟ್ಟಿದ್ದೀನಿ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ತೀನಿ ಅನ್ನೋದು ಅಕ್ಷಮ್ಯ. ಅದನ್ನು ಆಶ್ವಾಸನೆ ಕೊಡೋದಕ್ಕಿಂತ ಮುಂಚೆ ಅವ್ರಿಗೆ ಪ್ರಜ್ಞೆ ಇರಬೇಕಾಗಿತ್ತು. ಹಾಗಾಗಿ ಈ ಕಾಂಗ್ರೆಸ್ ಸರ್ಕಾರದ ಈ ನಡೆಯನ್ನು ನಾವು ಬಿಜೆಪಿ ಪಕ್ಷದ ಎಲ್ಲ ಮುಖಂಡರು ಒಕ್ಕೊರಲಿಂದ ಪ್ರತಿಭಟನೆ ಮಾಡ್ತಾ, ನಾಳೆ ನಮ್ಮ ದೊಡ್ಡ ಬಸವರಾಜ್ ಸರ್ ಹೇಳ್ದಂಗೆ ಸಾಂಕೇತಿಕವಾಗಿ ರಸ್ತಾ ರೋಕೋ ಇದನ್ನ ನಾವು ಬಿಜೆಪಿ ಪಕ್ಷದ ಹಮ್ಮಿಕೊಂಡಿದ್ದೀವಿ. ತಾವು ಪತ್ರಕರ್ತರೆಲ್ಲರೂ ಇದಕ್ಕೆ ಸಹಕಾರ ನೀಡಬೇಕಾಗಿ ತಮ್ಮಲ್ಲಿ.
ಕರ್ನಾಟಕ ರಾಜ್ಯದ ಎಲ್ಲ ಮಂಡಲಗಳಲ್ಲಿ ಭಾರತೀಯ ಜನತಾ ಪಕ್ಷದ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರ ಸೂಚನೆ ಮೇರೆಗೆ ನಾವು ನಾಳೆ ರಸ್ತಾ ರೋಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ. ಕಾರಣ ಇಷ್ಟೇ, ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಕೇವಲ ಡೀಸೆಲ್ಲು ಮತ್ತು ಪೆಟ್ರೋಲ್ ಬೆಲೆ ಏರಿಕೆ ಮಾಡಿರಂತ ಎರಡರ ಮೇಲೆ ನಾವು ಗಮನ ಹರಿಸಿದ್ರೆ ಪ್ರತಿಯೊಂದು ವಸ್ತುಗಳು ಕೂಡ ಇವತ್ತು ರೇಟ್ಗಳು ಜಾಸ್ತಿ ಆಗಿದಾವೆ. ಯಾಕಂದ್ರೆ ಟ್ರಾನ್ಸ್ಪೋರ್ಟೇಷನ್ನು ಬೇರೆ ಬೇರೆ ಕಾರಣಕ್ಕೆ ಇವತ್ತು ಎಲ್ಲವೂ ತುಟ್ಟಿ ಅಂದ್ರೆ ದುಬಾರಿ ಆದಂಗೆ ಜನಸಾಮಾನ್ಯರಿಗೆ ತೊಂದರೆ ಇದು. ಸೊ ಹಾಗಾಗಿ ನಮ್ಮ ಪಕ್ಷದ ವತಿಯಿಂದ ನಾವು ಈಗೇನು ಸರ್ಕಾರ ಆದೇಶ ಹೊರಡಿಸಿದೆ ಅದನ್ನು ಹಿಂಪಡಿಬೇಕು. ಹಿಂಪಡೆಯವರೆಗೂ ಉಗ್ರವಾದಂಥ ಹೋರಾಟವನ್ನ ರಾಜ್ಯಾದ್ಯಂತ ಮಾಡ್ತಂತೇಳಿ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ. ಅದೇ ರೀತಿಯಾಗಿ ನಾವು ಕೂಡ ನಾಳೆ ಬೆಳಿಗ್ಗೆ 10:45ಕ್ಕೆ ಪ್ರವಾಸಿ ಮಂದಿರದಿಂದ ಪ್ರಾರಂಭಗೊಂಡಂತ ನಮ್ಮ ಜಾಥಾ ಸರ್ಕಲಲ್ಲಿ ರಸ್ತಾ ರೋಕ ಮಾಡ್ತೀವಿ. ನಂತರ ತಹಸೀಲ್ದಾರ್ ಅವರಿಗೆ ಮನವಿ ಕೊಡ್ತೀವಿ. ಅದರಂತೆ ಈ ಒಂದು ನಮ್ಮ ಪತ್ರಿಕಾಗೋಷ್ಠಿಗೆ ತಾವೇನು ಎಲ್ಲರೂ ಬಂದಿದ್ದೀರಿ.